ಮಂಗಳೂರಿನ ನಗರದಲ್ಲಿ ಇತ್ತೀಚಿನ ದಿನಗಳಲ್ಲಿ ಟ್ರಾಫಿಕ್ ಸಮಸ್ಯೆ ಹೆಚ್ಚಾಗಿದ್ದು, ವಾಹನ ಸವಾರರು ಸಾಕಷ್ಟು ತೊಂದರೆ ಅನುಭವಿಸುತ್ತಿದ್ದಾರೆ. ಅದರಲ್ಲಿಯೂ ಪ್ರಮುಖ ಸಿಗ್ನಲ್ಗಳಾದ ನಂತೂರ್, ಕೆಪಿಟಿ, ಲಾಲ್ಬಾಗ್ ಮುಂತಾದ ಕಡೆ ಪ್ರತಿದಿನ ಕಚೇರಿ ವೇಳೆ ಸವಾರರು ಪರದಾಡುವ ಪರಿಸ್ಥಿತಿ ಎದುರಾಗಿದೆ. ನಗರದ ಟ್ರಾಫಿಕ್ ಸಮಸ್ಯೆಗೆ ಸಂಚಾರ ಪೊಲೀಸರು ಕೂಡ ಹಲವಾರು ಕ್ರಮ ಕೈಗೊಳ್ಳುವುದಕ್ಕೆ ಮುಂದಾಗಿದ್ದಾರೆ. ಮಂಗಳೂರಿನ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಭಾರತ್ ಮಾಲ್ ಸಿಗ್ನಲ್ನಲ್ಲಿ ಟ್ರಾಫಿಕ್ ಸಮಸ್ಯೆ ತಪ್ಪಿದ್ದಲ್ಲ. ಈ ಕಾರಣಕ್ಕೆ ಮಂಗಳೂರು ಸಂಚಾರಿ ಪೊಲೀಸರು ಜನವರಿ ಐದರಂದು ಇಲ್ಲಿ ಟ್ರಾಫಿಕ್ ಸಿಗ್ನಲ್ ಅಳವಡಿಸಿದ್ದಾರೆ. ಹಾಗಾದರೆ ಟ್ರಾಫಿಕ್ ಸಿಗ್ನಲ್ ಹಾಕಿದ ಬಳಿಕ ಇಲ್ಲೂ ವಾಹನ ಸಮಸ್ಯೆಗೆ ಪರಿಹಾರ ಸಿಕ್ಕಿದೆಯೇ ಎಂಬುದರ ರಿಯಾಲಿಟಿ ಚೆಕ್ ಇದು. ಸ್ಥಳೀಯ ಕೆಲವರ ಪ್ರಕಾರ ಹೊಸದಾಗಿ ಟ್ರಾಫಿಕ್ ಸಿಗ್ನಲ್ ಬಂದ ಬಳಿಕ ಸಂಚಾರ ಸಮಸ್ಯೆಗೆ ದೊಡ್ಡ ಮಟ್ಟದ ಪರಿಹಾರ ಸಿಕ್ಕಿಲ್ಲ ಎನ್ನುವ ಆರೋಪ ಇದೆ.
ಸರ್, ಈಗ ಇಲ್ಲಿ ಹೊಸದಾಗಿ ಟ್ರಾಫಿಕ್ ಸಿಗ್ನಲ್ ಹಾಕಿದ್ದಾರೆ. ಸೊ ಕೆಲವರು ಹೇಳ್ತಿದ್ದಾರೆ ಅದು ವರ್ಕ್ ಆಗ್ತಿಲ್ಲ ಅಂತೆಲ್ಲ, ಕೆಲವರು ಹೇಳ್ತಾರೆ ಇದ್ರಲ್ಲಿ ತೊಂದರೆ ಆಗ್ತಿದೆ ಅಂತ.
ಹೌದು ಹೌದು.
ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಸರ್?
ವರ್ಕ್ ಆಗ್ತದೆ, ಸ್ವಲ್ಪ ಟ್ರಾಫಿಕ್ ಆಗ್ತದೆ ಅಂತ, ಇಲ್ಲಿ ಬ್ಲಾಕ್ ಆಗ್ತದೆ ಅಂತ. ಕಂಟಿನ್ಯೂ ಅಲ್ಲಿಂದ ಇಲ್ಲಿವರೆಗೆ ಫುಲ್ ಬ್ಲಾಕ್ ಆಗ್ತದೆ. ತುಂಬ ಬ್ಲಾಕ್ ಆಗ್ತದೆ ಈಗ.
ಸರ್, ಈಗ ಸಿಗ್ನಲ್ ಹಾಕಿದಾರಲ್ಲ, ನಿಮ್ಮ ಟ್ರಾವೆಲ್ಸ್ ಅಲ್ಲಿಗೆ ಏನಾದರೂ ಪ್ರಾಬ್ಲಮ್ ಆಗ್ತಿದೆ ಅಥವಾ ಹೆಲ್ಪ್ ಆಗ್ತಿದೆ?
ಹೌದು. ಹೆಲ್ಪ್ ಆಗ್ತದೆ ಎಲ್ಲ, ಒಂದು ಬ್ಲಾಕ್ ಸಿಗ್ತದೆ ನಮ್ದು. ಪಿಕಪ್ ಎಲ್ಲ ಅಲ್ಲಿ ಈಗ ಈಗ ಆಲ್ರೆಡಿ ನಾವು ಮುಂದೆ ನಿಲ್ಲಿಸುದು, ಅಲ್ಲಿ ಭಾರತ್ ಮಾಲ್ ಅಪೋಸಿಟ್ ನಿಲ್ಲಿಸುದು. ಈಗ ಅದು ಅದಕ್ಕಿಂತ ಸಹ ಮುಂಚೆ ನಿಲ್ಲಿಸಬೇಕಾಗ್ತದೆ ಹಾಗೆ. ಪಿಕಪ್ ಮಾಡಿ ಟೈಮಿಂಗ್ಸ್ ಇಲ್ಲ, ಬೇಗ ಬೇಗ ಪಿಕಪ್ ಮಾಡಿ ಹೋಗ್ಬೇಕು ಹಾಗೆ.
ಕೆಲವರಲ್ಲಿ ಪ್ರತಿದಿನವೂ ಈ ವೃತ್ತದಲ್ಲಿ ಟ್ರಾಫಿಕ್ ಸಮಸ್ಯೆ ಮಾಮೂಲಿಯಾಗಿದ್ದು, ಸಿಗ್ನಲ್ ಹಾಕಿದ ಬಳಿಕ ಮತ್ತಷ್ಟು ಜಾಸ್ತಿಯಾಗಿದೆ ಎನ್ನುವ ಆರೋಪ ಕೇಳಿಬಂದಿದೆ.
ಕೆಲವರು ಹೇಳ್ತಿದ್ದಾರೆ ಇದು ವರ್ಕ್ ಆಗ್ತಿಲ್ಲ ಅಂತ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಸರ್?
ಹೌದು ಮೇಡಮ್, ಅಲ್ಲೊಂದು ಸಿಗ್ನಲ್ ಉಂಟು ಮ ಲಾಲ್ಬಾಗಲ್ಲಿ, ಮತ್ತು ಇದೊಂದು ಸಿಗ್ನಲ್ ಆಗಿದ್ದರಿಂದ ತುಂಬ ಟ್ರಾಫಿಕ್ ಜಾಮ್ ಆಗ್ತದೆ, ತುಂಬ ಪ್ರಾಬ್ಲಮ್ ಆಗ್ತದೆ.
ಹಾ ಹಾ ಹೌದಾ ಸರ್?
ಮತ್ತು ಇಲ್ಲಿ ಪಾರ್ಕಿಂಗ್ ಸಹ ಇಲ್ಲ.
ಪಾರ್ಕಿಂಗ್ ಇಲ್ವಾ?
ಅದರಲ್ಲಿ ಮತ್ತೊಂದು ಸಿಗ್ನಲ್ ಹಾಕಿದರೆ ಮತ್ತೆ ಜಾಸ್ತಿ ಟ್ರಾಫಿಕ್
ಅಲ್ಲ, ಹೌದಾ? ಮತ್ತೆ ಕೆಲವರು ಹೇಳ್ತಾರೆ ವರ್ಕ್ ಆಗ್ತಿಲ್ಲ ಅಂತ, ಇದು ನಿಜವಾ ಸುಳ್ಳಾ?
ವರ್ಕ್ ಆಗ್ತದೆ.
ವರ್ಕ್ ಆಗ್ತಿಲ್ವಾ?
ಮೊನ್ನೆ ಮೊನ್ನೆ ಸ್ಟಾರ್ಟ್ ಮಾಡಿದರು ಮೊನ್ನೆ ಸ್ಟಾರ್ಟ್ ಮಾಡಿದರು, ಮತ್ತೆ ತೆಗೆದಾರೆ, ಟ್ರಾಫಿಕ್ ಸಹ ಜಾಸ್ತಿ ಆಗ್ತದೆ.
ಮೊನ್ನೆಯಿಂದ ಆಗ್ತಿಲ್ವಾ? ಹೌದಾ? Thank you sir.